Shampoo ಮತ್ತು conditioning. Shampoo and conditioning. ಕೂದಲು ಆರೋಗ್ಯಕರವಾಗಿರಲು ಸರಿಯಾದ ಆರೈಕೆ ಬಹಳ ಮುಖ್ಯವಾಗಿದೆ. ಕೂದಲನ್ನು ಸರಿಯಾಗಿ ತೊಳೆಯುವುದು ಇದರ ಒಂದು ಭಾಗವಾಗಿದೆ. ಮೊದಲು ಕೂದಲನ್ನು ಸೀಗೆಕಾಯಿ ಪುಡಿ ಮತ್ತು ಚಿಗರೆ ಪುಡಿಯಿಂದ ತೊಳೆಯಲಾಗುತ್ತಿತ್ತು. ಇವುಗಳನ್ನು ಇಂದಿಗೂ ಬಳಸಲಾಗುತ್ತಿದೆ. ಆದರೆ ಸಮಯದ ಜೊತೆಗೆ ಕೂದಲು ತೊಳೆಯುವ ವಿಧಾನವೂ ಸಹ ಬದಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೂದಲನ್ನು ಶಾಂಪೂ ಮತ್ತು ಕಂಡೀಷನರ್ನಿಂದ ತೊಳೆಯಲಾಗುತ್ತದೆ. ಕೂದಲು ಕೊಳಕಾಗಿದ್ದರೆ ಅಥವಾ ತಲೆ ಹೊಟ್ಟಿದ್ದರೆ ಕೂದಲನ್ನು ಸ್ವಚ್ಛಗೊಳಿಸಲು ಶಾಂಪೂವನ್ನು ಬಳಸಲಾಗುತ್ತದೆ. ಆದರೆ ಕಂಡೀಷನರ್ ಬಳಸುವುದರಿಂದ ಕೂದಲಿನ ಸಿಕ್ಕನ್ನು ಬಿಡಿಸುವುದು ಸುಲಭವಾಗುತ್ತದೆ. ಕೂದಲನ್ನು ಸ್ವಚ್ಛಗೊಳಿಸಲು ಶಾಂಪೂ ಮತ್ತು ಕಂಡೀಷನರ್ನಿಂದ ತೊಳೆಯುವುದು ಒಂದು ಮಾರ್ಗವಾಗಿದೆ. ಈ ರೀತಿಯಲ್ಲಿ ಪಾರ್ಲರ್ನಲ್ಲಿ ಕೂದಲನ್ನು ಹೇಗೆ ತೊಳೆಯಲಾಗುತ್ತದೆ ಎಂದು ನೋಡೋಣ. ಕೂದಲನ್ನು ತೊಳೆಯುವ ಮೊದಲು ವ್ಯಕ್ತಿಗೆ ಯಾವುದೇ ಕೂದಲು ಸಂಬಂಧಿತ ಸಮಸ್ಯೆ ಇಲ್ಲವೇ ಎಂದು ಖಚಿತಪಡಿಸಿಕೊಳ್ಳಿ. ಹೇರ್ ಸ್ಟೇಷನ್ ಅಂದರೆ ಕೂದಲು ತೊಳೆಯುವ ಪ್ರದೇಶ ಸ್ವಚ್ಛವಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ನಲ್ಲಿಯಲ್ಲಿ ಬಿಸಿ ನೀರು ಬರುತ್ತಿದೆಯೇ ಅಥವಾ ಇಲ್ಲವೇ ಎಂದು ಪರಿಶೀಲಿಸಿ. ಕೂದಲು ತೊಳೆಯಬೇಕಾದ ವ್ಯಕ್ತಿಗೆ ಏಪ್ರನ್ ಧರಿಸಿ ಕಿವಿಗೆ ನೀರು ಹೋಗದಂತೆ ತಡೆಯಲು ಕಿವಿಗೆ ಹತ್ತಿಯನ್ನು ಹಾಕಿ. ಈ ರೀತಿ ಉಗುರು ಬೆಚ್ಚಗಿನ ನೀರಿನಿಂದ ಇಡೀ ಕೂದಲನ್ನು ಒದ್ದೆ ಮಾಡಿ. ಕೂದಲನ್ನು ಒದ್ದೆ ಮಾಡುವಾಗ ಬೆನ್ನು ಅಥವಾ ಕಿವಿಗೆ ನೀರು ಹೋಗದಂತೆ ಎಚ್ಚರ ವಹಿಸಿ. ಕೂದಲಿನ ಪ್ರಕಾರ ಅಥವಾ ಸಮಸ್ಯೆಗೆ ಅನುಗುಣವಾಗಿ ಶಾಂಪೂ ಆಯ್ಕೆ ಮಾಡಿ. ಉದಾಹರಣೆಗೆ, ಒಣ ಕೂದಲಿಗೆ ಆಯಿಲ್ ಬೇಸ್ಡ್ ಶಾಂಪೂ, ಕೂದಲು ಉದುರುವುದನ್ನು ತಡೆಯಲು ಆಂಟಿ ಹೇರ್ ಫಾಲ್ ಶಾಂಪೂ. ಈ ರೀತಿಯಾಗಿ ಕೂದಲಿನ ಬೇರುಗಳಿಗೆ ಶಾಂಪೂವನ್ನು ಹಚ್ಚಿ ನಿಧಾನವಾಗಿ ತಲೆಯನ್ನು ಮಸಾಜ್ ಮಾಡಿ. ಮಸಾಜ್ ಮಾಡಿದ ನಂತರ ಶಾಂಪೂವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಲು ಕೂದಲನ್ನು ನೀರಿನಿಂದ ಚೆನ್ನಾಗಿ ತೊಳೆಯಿರಿ. ಈ ರೀತಿಯಾಗಿ ಎರಡೂ ಕೈಗಳಿಗೆ ಕಂಡೀಷನರ್ ಅನ್ನು ಹಾಕಿಕೊಂಡು ಕಂಡೀಷನರ್ ಅನ್ನು ಕೇವಲ ಕೂದಲಿಗೆ ಹಚ್ಚಿ, ಕೂದಲಿನ ಬುಡಕ್ಕೆ ಹಚ್ಚಬಾರದು. ಕಂಡೀಷನರ್ ಅನ್ನು ಕೂದಲಿಗೆ ಹಚ್ಚಿ 5 ನಿಮಿಷಗಳ ಕಾಲ ಬಿಡಿ. ನಂತರ ನೀರಿನಿಂದ ಕೂದಲನ್ನು ತೊಳೆದು ಸ್ವಚ್ಛಗೊಳಿಸಿ. ಕಿವಿಯಿಂದ ಹತ್ತಿಯನ್ನು ತೆಗೆದುಹಾಕಿ.
ಕೂದಲನ್ನು ಈ ರೀತಿಯಾಗಿ ಟವೆಲ್ನಿಂದ ಸುತ್ತಿಕೊಳ್ಳಿ. ಇದನ್ನು ಡ್ರೇಪ್ ಎಂದು ಕರೆಯಲಾಗುತ್ತದೆ.
ಏಪ್ರಾನ್ ಅನ್ನು ತೆಗೆಯಿರಿ ಮತ್ತು ಕೂದಲನ್ನು ಡ್ರೈಯರ್ನ ಸಹಾಯದಿಂದ ಒಣಗಿಸಿ ಸೆಟ್ ಮಾಡಿ. ನೆನಪಿನಲ್ಲಿಡಿ, ಕೂದಲಿನ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಶಾಂಪೂ ಮತ್ತು ಕಂಡೀಷನರ್ ಅನ್ನು ವಾರಕ್ಕೆ 2 ಬಾರಿಯಾದರೂ ಸಲೂನ್ ಅಥವಾ ಮನೆಯಲ್ಲಿ ಬಳಸಿ. ಕೂದಲಿನ ಆರೋಗ್ಯಕ್ಕಾಗಿ ತಲೆಗೆ ವಾರಕ್ಕೆ 2 ಬಾರಿ ಎಣ್ಣೆಯಿಂದ ಮಸಾಜ್ ಮಾಡುವುದು ಮುಖ್ಯ.